ಅದನ್ನು ಇನ್ನೊಮ್ಮೆ ಹೇಳ್ತೀಯ, ತುಂಬಾ ಸ್ವಾರಸ್ಯ ಇತ್ತು ಅವತ್ತು, ಆ ತಲೆಬಿಸಿಯಲ್ಲಿ ಎಲ್ಲವನ್ನು ಧಾರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಾನೆ. ಆವಾಗ ಕೃಷ್ಣ ಮತ್ತೆ ಹೇಳ್ತಾನೆ, ಅಂದ್ರೆ ಅಷ್ಟು ಬೇಜವಾಬ್ದಾರಿತನದಿಂದ ನಾನು ಅವತ್ತು ಹೇಳಿದ್ದನ್ನೆಲ್ಲ ಮರೆತು ಬಿಟ್ಟೆ ನೀನು, ಇನ್ನೊಮ್ಮೆ ನನಗೆ ಅದನ್ನು ಹೇಳಲಿಕ್ಕೆ ಆಗುದಿಲ್ಲ, ನಾನೇ ಅದನ್ನು ಮನಸ್ಸು ಮಾಡಿದ್ರೆ ಇನ್ನೊಮ್ಮೆ ಹೇಳಲಿಕ್ಕೆ ಆಗಲ್ಲ. ಅದರ ಅಭಿಪ್ರಾಯ ಆ ಸ್ಫೂರ್ತಿ ಯಾವತ್ತು ಬರಲ್ಲ ಅಂತ ಅಷ್ಟೇ ಅರ್ಥ, ಹೇಳಲಿಕ್ಕೆ ಬರಲ್ಲ ಅಂತ ಅರ್ಥ ಅಲ್ಲ, ಮರ್ತು ಹೋಗುತ್ತಾ ಕೃಷ್ಣನಿಗೆ. ಅದರ ಅಭಿಪ್ರಾಯ ಏನು ಅಂದ್ರೆ, ಯಾವಾಗ ಒಂದು ಸ್ಫೂರ್ತಿಯಿಂದ ಏನು ಹೇಳ್ತೀವೋ ಅದೇ ತರ ಇನ್ನೊಮ್ಮೆ ಅದೇ ಸ್ಫೂರ್ತಿಯನ್ನು ತಂದುಕೊಂಡು ಹೇಳಲಿಕ್ಕೆ ಬರುವುದಿಲ್ಲ. ಅಂದ್ರೆ ಒಂದು ಸಹಿಧರ್ಮ ಸುಪರ್ಯಾಪ್ತ ಬ್ರಹ್ಮಣ ಪದವೇದನೆ, ಸಮಗ್ರ ಶಾಸ್ತ್ರದ ಸಾರವಾಗಿ ಪರಮಾತ್ಮನನ್ನು ತಿಳಿಯಲಿಕ್ಕಾಗುವಂತಹ ಇನ್ಯಾವುದರಲ್ಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲದ ಪ್ರಮೇಯಗಳನ್ನ, ತತ್ವವನ್ನ ನಾನು ಗೀತೆಯಲ್ಲಿ ಹೇಳಿ ಆಗಿದೆ. ನೀನು ಅದನ್ನು ಮರೆತರೆ ಮತ್ತೆ ಬೇರೆದ್ರಿಂದ ನಿನಗೆ ಮತ್ತೆ ತತ್ವವನ್ನು ತಿಳಿಯುವ ಸಾಧ್ಯತೆಯೇ ಇಲ್ಲ. ಆದರೆ ಎಷ್ಟಾದ್ರೂ ಮಮ ಪ್ರಾಣಾಹಿ ಪಾಂಡವ, ನನ್ನ ಪ್ರೀತಿಯವರು, ಬೇಸರ ಮಾಡಬೇಡ, ನಾನು ನೀನು ಅವತ್ತು ಮರ್ತ ಮರ್ತದ್ದನ್ನ ನನಗೆ ದೋಷ ಅನ್ನೋ ದೃಷ್ಟಿಯಿಂದ, ಮರಿಬಾರದು ಅನ್ನೋ ದೃಷ್ಟಿಯಿಂದ ಹೇಳಿದೆ, ಹೇಳ್ತೇನೆ ಅಂತ ಮತ್ತೆ ಬೇರೆ ಅನುಗೀತ ಅಂತ ಅದಕ್ಕೆ ಹೆಸರು. ಅನುಗೀತ ಅಂದ್ರೆ ಆ ಗೀತೆಯನ್ನೇ ಅನುಸರಿಸಿಕೊಂಡು ಮತ್ತೊಂದು ಸರ್ತಿ ಬೇರೆಯದೇ ಧಾಟಿಯಲ್ಲಿ ಬೇರೆಯದೇ ಸಂವಾದವನ್ನ ಮತ್ತೊಮ್ಮೆ ಅರ್ಜುನನಿಗೆ ಅದೇ ವಿಷಯಗಳ ನೆರಳಿರುವಂತಹ ಸಂಗತಿಗಳನ್ನು ಉಪದೇಶ ಮಾಡುತ್ತಾನೆ. ಅಂದ್ರೆ ಹೀಗೆ ಒಂದು ಬಾರಿ ಹೇಳಿದ ಕಥೆಯನ್ನ ಮತ್ತೊಂದು ಸರ್ತಿ ಹಿನ್ ಇದು ಗೀತೆ ಅಕಸ್ಮಾತ್ ಮತ್ತೆ ಸೇರಿದ್ದಾದ್ರೆ ಅಥವಾ ಈ ಅನುಗೀತೆಯು ಮತ್ತೊಮ್ಮೆ ಬಂದದ್ದಾದ್ರೆ ಈ ಕನೆಕ್ಷನ್ ಎಲ್ಲಿಂದ ಬರುತ್ತೆ? ಮತ್ತೆ ಎಲ್ಲ ಕಥೆಗಳು ಕೂಡ ರಾಜ್ಯಭಾರ ಮಾಡಲ್ಲ ಅಂತ ಯುಧಿಷ್ಠಿರ ಕೈಕಟ್ಟಿ ಕೂತಾಗ ಭೀಷ್ಮಾಚಾರ್ಯರು ಅನೇಕ ತರದ ರಾಜರ ಹಿಂದೆ ನಡೆದ ಇತಿಹಾಸದ ಕಥೆಗಳನ್ನು ಹೇಳುತ್ತಾರೆ.